ಈ ನನ್ನ ಕೆಟ್ಟ ದುರಾಸೆಯಿಂದ ರಾಮ ಲಕ್ಷ್ಮಣ್ ಅಂತ ಅಣ್ಣ ತಮ್ಮರ ನಡು ಹುಳಿ ಹಿಂಡಿನ್ಯ. ನನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಾಕ ಅರ್ಹತೆ ಇಲ್ಲ. ಛೀ. ಇವತ್ತಿಗೆ ಕೊನೆ ಆಗ್ಲಿ ನನ್ ಸಾವಿನ ಜೊತೆ ನನ್ ಕೆಟ್ಟ ದುರಾಸೆನೂ ಕೊನೆ ಆಗ್ಲಿ ಇವತ್ತ. ಅವ್ರ ಅಣ್ಣ ತಮ್ಮ ಚಲೋ ತಂಗಿರ್ಲಿ ಜೀವನ್ ಪರ್ತಿ.
ನೋಡುವ, ನೀ ಸಾಯೋದ್ರಿಂದ ಏನು ಸಾಧಿಸ್ಲಾಕ್ ಸಾಧ್ಯ ಇಲ್ಲ. ಅದ ನಿನ್ನ ಜೀವನ ಮತ್ತೊಂದ್ ದಾರಿಯಿಂದ ನೀ ಸಾಗಬಹುದ. ಬಾ ಈ ಕಡೆ. ನೋಡು, ನೀ ಮಾಡಿದ ತಪ್ಪನ ನಿನಗ ಪಶ್ಚಾತ್ತಾಪ ಆಗೈತಿ. ಆ ಪಶ್ಚಾತ್ತಾಪ ಆಗಿದೆ ಅಂತೇಳಿ ಹೊಳಿ ಜಿಗಿದು ಬಾಯಿ ಜಿಗಿದು ಮಾಡಿದೆ ಅಂದ್ರ ನಿನಗೆ ಎಂದೂ ನಿಂದ ತ್ರಾಸ್ ದೂರ ಆಗುದಿಲ್ಲ. ಅವ್ರಿಗೆಲ್ಲಾ ಹೇಳ್ಕಿಸಿಂದ ಸುದ್ದ ಮಾಡುನು ನಡಿವ, ಹಂಗೆಲ್ಲಾ ಮಾಡ್ಬಾರ್ದ.
ಇಲ್ರಿ ಅಣ್ಣ, ನಾ ಬದುಕಾಕ ನನ್ಗೆ ಇಷ್ಟಾನ ಇಲ್ರಿ. ನಾ ಇಂತ ಹೊಲಸ್ ಕೆಲ್ಸ ಮಾಡಿದನ್ರಿ. ಇಂತದ್ ಮಾಡ್ಬಿ ನಾಕ್ ಮಂದ್ಯಾಗ ನನಗ್ ಬದುಕಾಕ ಇಷ್ಟ ಇಲ್ರಿ ನನಗ.
ಹಂಗೆಲ್ಲಾ ಮಾಡ್ಬಾರ್ದವ, ಅಂತವೆಲ್ಲಾ ಎಲ್ಲಾರ ಜೀವನದಾಗ ಬರ್ತಿರ್ತಾವ. ಆದ್ರ ನೀ ಮೊದಲು ತಪ್ಪ ಮಾಡಿ ಆ ತಪ್ಪ ಮಾಡ್ಬಾರ್ದಿತ್ತ. ಈಗ ಆ ತಪ್ಪ ಮಾಡಿ ಅಂತೇಳಿ ಹೊಳಿ ಜಿಗಿಲಕ್ ಹೋದ್ರ ಅದ್ ನಿನ್ನೇನ್ ದೂರ ಆಕತೇನ?
ಈಗ ನಾ ಯಾವ ಮುಖ ತಗೊಂಡ್ ನಮ್ ಮನಿಗ್ ಹೋಗಲ್ರಿ?
ಇರ್ಲಿಲ್ಲ, ನಾ ಎಲ್ಲಾ ಅವ್ರಿಗೆ ಹೇಳ್ಕಿಸಿಂದ ಬರೋಬರಿ ಹೇಳ್ತನು, ಬಾ ಹೋಗುನು.
ನಾನ ಇರ್ಲಿಲ್ಲ ಅಂದ್ರೆ ನಮ್ಮ ಅಣ್ಣನ ಸಂಸಾರ ಭಾಳ ಚಂದ ಇರ್ತೈತಿ. ಯಾಕಂದ್ರ ಅವ್ರ ನಡ್ಬಾರಕ್ ನಾ ಇದ್ನಂದ್ರ ಇದು ನೋವು ಅವನಿಗೆ ತಪ್ಪಿದ್ದಲ್ಲ, ಆಕಿನೂ ಸುಖವಾಗಿ ಅವನಿಗೆ ಬಿಡುಗುಡ್ದಿಲ್ಲ, ನನಗೂ ಬಿಡುಗುಡ್ದಿಲ್ಲ. ಅದ್ರ ಸಲಿಂದ ನನ್ನ ಜೀವನನ ಅವ್ರಿಬ್ಬರ ಸಲಿಂದ ತ್ಯಾಗ ಮಾಡಬೇಕು ನಾ. ಯಾಕಂದ್ರೆ ನನಗೆ ನಮ್ಮ ಅಣ್ಣನ ಹೆಚ್ಚು ನನಗೆ. ಏನಂತ ಅವರೇ ಒಂದು ಸಣ್ಣ ತಪ್ಪದಿಂದ ಇಷ್ಟೆಲ್ಲ ನೋವು ನಲಿವು ಸಂಸಾರದಾಗ ಬರ್ಲತ್ತಾವಂದ್ರೆ ಈ ನಮ್ಮ ಜೀವನ ತ್ಯಾಗ ಮಾಡೋದ್ರಿಂದ ಚಂದಿರ್ಲಿ ಅವ್ರೆ. ಹಲೋ.
ಹಲೋ ರಾಮು ಅವ್ರೆ, ಎಲ್ಲದರಿ?
ಮೇಘಣ್ಣ, ಸ್ವಲ್ಪ ಹೊರಗಡೆ ಅದಾನಿ.
ಹೊರಗಡೆ ಅಂದ್ರ ಹೊರಗಡೆ ಅಂದ್ರ ಎಲ್ಲದರಿ?
ಹೊರಗಡೆ ಅಂದ್ರೆ
ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ಹೇಳ್ರಿ ಹೇಳ್ರಿ ಪ್ಲೇಸ್ ಎಲ್ಲದರಿ?
ನನ್ನ ಜೊತೆ ಅದ?
ಹಾ, ನಿಮ್ ಜೊತೆ ಮಾತಾಡ್ಬೇಕು.
ಅದೇ ನನ್ನ ಜೊತೆ ಮಾತಾಡಕ್ ನಾ ಇನ್ನು ಸಿಗುದಿಲ್ಲ.
ರೀ ರಾಮು ಅವ್ರೆ, ಏನಾಯ್ತು? ಯಾಕ ಎಲ್ಲದರಿ ನೀವು?
ಹ್ಮ್ ಅದು ಈ ಕಡೆ ಕೆರೆ ಕಡೆ ಅದಾನ ಮಗನ.
ಕೆರಿ ಕಡೆ ಅಂದ್ರ ನೀವೇನ್ರ ಸೂಸೈಡ್ ಮಾಡ್ಕೊಳಕೇನ್ರ ಹೋಗಿರೇನ್ರಿ ನೀವು? ಏ ಪ್ಲೀಸ್ ಅಂತ ಕೆಲಸ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು. ನೀವ್ ಕೆರೆ ಕಡೆ ಅಂದ್ರಲ್ಲ, ನಾ ಬರ್ತೀನಿ ಅಲ್ಲೇ. ನೀವು ಅಂತ ದುಡುಕಿ ಏನಾದ್ರು ತಪ್ಪು ನಿರ್ಧಾರ ತಗೊಳಕ್ ಹೋಗ್ಬೇಡ್ರಿ, ಅಲ್ಲೇ ಇರಿ ನೀವು.
ಮಗ ನನ್ನ ದಾರಿಗೆ ಅಡ್ಡ ಬರಬೇಡ ಪ್ಲೀಸ್.
ಪ್ಲೀಸ್ ರಾಮ್ ಅವ್ರೆ, ಅರ್ಥ ಮಾಡ್ಕೊರಿ. ನಿಮ್ ನಿಮ್ಗೊಂದೇನೋ ಹೇಳ್ಬೇಕು ನಾ, ಪ್ಲೀಸ್ ಅಲ್ಲೇ ಇರಿ ನೀವು. ತನ್ನ ಜೀವನಕ್ಕೆ ಏನಾರ ಮಾಡ್ಕೊಂಡು ಅಮ್ಮ. ರಾಮು, ರಾಮು, ಏನ್ ಮಾಡ್ಕೊಳಕ್ ಹೋಗಿ ನೀವು ಹುಚ್ಚುತ್ರ ಇದನ್ನೆಲ್ಲ ಮಾಡ್ಕೊಂಡ್ರ ಸಮಸ್ಯೆ ಬಗೆ ಹರಿತೈತೆ?
ಇಲ್ಲಿ ಮ್ಯಾಗ ಯಾಕಂದ್ರ ಜೀವನ ಕೊಟ್ರನ ನಮ್ಮ ಅಣ್ಣನ ಸಂಸಾರ ಚಂದ ಇರ್ತೈತಿ. ಅವನು ನೆಮ್ಮದಿ ಇರುದಿಲ್ಲ ಅಥವಾ ನನಗೂ ನೆಮ್ಮದಿ ಆಗುದಿಲ್ಲ. ನಿನಗೆಲ್ಲ ಪ್ರಾಬ್ಲಮ್ ಗೊತ್ತೈತೆ.
ನೆಮ್ಮದಿ ಇರಲ್ಲ ಅಂತ ಹೇಳ್ಬಿಟ್ಟು ಜೀವನ ಕೊಟ್ರೆ ನೆಮ್ಮದಿ ಇರ್ತೈತೆ ನಂಗಂದ್ರ? ಏನಿಲ್ಲ ಹುಚ್ಚ ಹೋದ ಕಡೆ ಎದ್ ಬಾ ನೀ ಕಡೆ, ಏ ಸುಮ್ನೆ ಎದ್ ಬಾ, ಎದ್ದೇಳು. ಏನಿಲ್ಲ ಹೋದ ಕಡೆ.
ಯಾಕೆ ನನಗೆ ಇದ್ರೊಳಗಿಂದ ಉಳಿಸಲಾತಿ? ಯಾಕಂದ್ರ ನಾ ಜೀವಂತ ಇದ್ನಿ ಅಂದ್ರ ಯಾರಿಗೂ ನೆಮ್ಮದಿ ಇಲ್ಲ, ಸುಖನೂ ಇಲ್ಲ, ಶಾಂತಿನೂ ಇಲ್ಲ. ಯಾಕಂದ್ರ ಸಾಯುದ ನನಗೆ ಒಂದು ಚಲೋ ದಾರಿ. ನಾ ಸತ್ರ ಎಲ್ಲರಿಗೂ ಒಳ್ಳೇದಾಕತಿ. ಪ್ಲೀಸ್ ನನ್ನ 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 ದಾರಿ ನಾನು ಬಿಟ್ಟು ಬಿಡು.
ನಿನಗೇನ್ ತಲೆಗೆಲೆ ಕೆಟ್ಟತನ? ಮತ್ತೆ ಮತ್ತೆ ಅದ ಮತ್ತೆ ಮಾತಾಡ್ತಿಲ್ಲ. ಸಾಯುದ ಏನಿಲ್ಲ ಹೋದ ಕಡೆ ಸಾಯುದ ಎಲ್ಲದಕ್ಕೂ ಪರಿಹಾರನ? ಕುಂತು ಪ್ರಾಬ್ಲಮ್ ನಾ ಸಾರ್ಟ್ ಔಟ್ ಮಾಡ್ಕೊಳಕ್ ಬರುತ್ತಾ? ನಾನೇನೋ ಹೇಳಕ್ ಬಂದಿದ್ದೆ ಬಿಡ, ಅದೆಲ್ಲ ಮಾತಾಡೋ ಟೈಮ್ ಅಲ್ಲ ಇವಾಗ. ನೀ ನಡಿ ಮನಿಗ್ ಹೋಗೋಣ.
ಮಗ ನೀ ಏನೋ ಒಂದ್ ವಿಷಯ ಹೇಳ್ಬೇಕಂತಿಲ್ಲ, ಅದ್ರ ಸಲಂದ ಏನ್ ಸ್ವಲ್ಪ ಹೇಳ್ಬಾರ್ದು ಮಾಡ.
ಇವಾಗ ನಾನ್ ಆ, ಇದನ್ನೆಲ್ಲ ಹೇಳೋ ಸಿಚುವೇಶನ್ಸ್ ಆಗಿಲ್ಲ. ತಲೆನೋವು ಇಲ್ಲಿಂದ. ಅಣ್ಣ ತಗೋರಿ ನಿಮ್ ತಮ್ಮನ.
ಯಾಕೆ ಓರಮ್ಮು, ಏನಾಯ್ತು?
ಸಾಯಕ್ ಬಂದಿದ್ದೇನ್ರಿ ಇಲ್ಲಿ ಕೆರೆ ಕಡೆ.
ತುಂಬಾ thanks madam, ನೀವು ನಮ್ಮ ಪಾಲಿಗೆ ಮನುಷ್ಯರಲ್ಲ ದೇವತೆ ಇದ್ದಂಗ.
ಅದೆಲ್ಲ ಬಿಡ್ರಿ, ಮೊದ್ಲು ಕರ್ಕೊಂಡ್ ಹೋಗ್ರಿ ಇವ್ರನ್ನ.
ಬಾರಪ್ಪ. ಯಾಕೋ ನಿನಗೆ ಏನ್ ಹೇಳಿದ್ದೆ? ನನ್ ಮಾತ್ರ ಕೇಳು ರಾಮು.
ಅಣ್ಣ, ನಿನ್ನ ಜೀವನದಾಗ ನಾ ಭಾಳ ತೊಂದರೆ ಮಾಡೀನಿ, ನನ್ನ ಅನ್ಯಾಯ ಭಾಳ ಮಾಡೀನಿ. ಯಾಕಂದ್ರ ನಾ ಇದ್ನಂದ್ರ ನಿಮಗೆ ಇಬ್ರಿಗೆ ತೊಂದರೆ ಐತಿ, ವೈನಿಗೆ ನಿಮ್ಗೆ ಇಬ್ರು ಆರಾಮ್ ಸರಿ ಬಾಳೆ ಮಾಡ್ಕೊತಿದ್ದೀರ. ನಾ ಇರ್ಲಿಲ್ಲ ಅಂದ್ರ ಅದಕ್ಕೆ ನಾ ನನಗೆ
ರಾಮು, ನಿನ್ ಜೀವನ ನೀ ಕಳ್ಕೊಂಡ್ ನನ್ ಜೀವನ ಸುಖವಾಗಿರ್ತೇನೋ. ಅಣ್ಣ ತಮ್ಮ ರಾಮ ಲಕ್ಷ್ಮಣ ಇದ್ದ ನಾವು, ಹರೇ ನಿಮ್ಮ ಮನೆಯವ್ರು ಈಗ ಬಂದವರು, ಹುಟ್ಟಿದ ಜೋಡ್ಲಿ ಹುಟ್ಟಿವ್ರು ರಾಮು. ನಿನ್ ಜೀವನ ಹೋದ್ರ ನನ್ ಜೀವನ ಹೆಂಗಿರ್ತದೋ. ಬಾರಪ್ಪ, ನಾನು ನಡೆಸಿಲ್ಲ, ಇನ್ಮೇಲೆ ಎಲ್ಲರಿಗೂ ನಾನು ನಡೆಸ್ತೀನಿ. ಬಾರಪ್ಪ ಹೋಗೋಣ ಮನೆಗೆ.
ಏ ಕಾಮನ್ ಗಂಡದಾನ, ಚಲೋ ತಂಗ ಸಂಸಾರ ಮಾಡೋದ್ ಬಿಟ್ ಕಿಸಿಂದ ಹೊಳಿ ಜಿಗ್ಲಕ್ ಹಾದ್ನಿ, ಸಣ್ಣ ಹುಡುಗರ ಬಾಯಿ ಮೇಲೆ ಹಾದ್ನಿ, ಎದಕ್ ಬತ್ತ? ಹೋಗ್ ಗಂಡನ ಕೂಡ ಚಲೋ ತಂಗ ಬಾಳೆ ಮಾಡೋದ್ ಬಿಟ್ ಕಿಸಿಂದ ಅಳ್ಕೋತ ಯಾತರ ಮಾತಿ ಮಾಡ್ಕೊಂಡ್ ಏನ್ ಐತಿರ ನಿನಗ? ನಡಿ.
ನಡಿ, ಹೊಳಿ ಜಿಗಿಲಾಕ್ ಹೋಗ್ಯಾಳ ಹೊಳಿ. ಕಾಮನ್ ಗಾಂಡ ಐತಿ, ಸಂಸಾರ ಮಾಡೋದ್ ಬಿಟ್ಕೇಶನ್ ಬುದ್ಧಿ ಯಾಕಡೆ ಇಟ್ಟಿರಿ? ಸಂಸಾರ ಮಾಡಿದ್ ಕಲೀರಿ ನೀವು. ನಾ ಬಂದಿರ್ಲಿಕ್ಕ ನಿಗಿಟ್ ಹೋಗಿದ್ನಿ ಅಲ್ಲೇ.
ಇದಕ್ಕೆ ಬೆಕ್ಕಿನ ಕೈಯಾಗ ಬುದ್ಧಿ ಕೊಡ್ಬಾರ್ದು. ಏನ್ರಿ ಒಂದ್ ಲಗ್ನ ಗಿಗ್ನ ಮಾಡ್ಸಿ ಚಂದ ಮಾಡ್ಕೊಂಡ್ ತಿನ್ನಕತ್ತಿ. ಏನು ಸಾಲಕ್ ಹೋದೆ ಸುದ್ಲೆ ಮಾಡಿದ್ರ ಬಾ. ಹೋಗು, ಹೋಗಿ ರೆಸ್ಟ್ ಮಾಡು. ನನ್ನನ್ನು ಕ್ಷಮಿಸ್ತಮ್ಮ, ನಾನು ಕಣ್ಣು ಮುಚ್ಕೊಂಡ್ ತಲೆ ಕಟ್ಟೀನಿ. ಎಲ್ಲ ಸತ್ಯ ನನ್ಗೆ ಗೊತ್ತಿದ್ದಿಲ್ಲ. ದಯವಿಟ್ಟು ನಂಗೆ ಕ್ಷಮಿಸು.
ಬೇಡ ನಾ ಅಳಬೇಡ, ಯಾಕಂದ್ರೆ ನಮ್ಮ ಸಲ ನೀ ಹೇಳ್ಬೇಡ, ನಿಂದ ಏನೂ ತಪ್ಪಿಲ್ಲ. ಎಲ್ಲ ಆಗಿದ್ದು ಅದು ನೋಡ, ನಮ್ಮ ಹಣೆ ಬರ್ದಾಗ ಹಂಗ ಆಗುದೈತಿ, ಆಗೈತಿ. ನಮ್ಮ ಪ್ರೀತಿ ಸಲ ನೀ ಹೇಳತ್ತಿ ಅಂದ್ರ ಅದಕ್ಕಿಂತ
ನನ್ ಕಡೆಯಿಂದ ದೊಡ್ಡ ತಪ್ಪಾಗೈತ್ರಿ, ನಂಗ್ ಕ್ಷಮಸ್ರಿ. ನಾ ಈ ತರ ಮಾಡ್ಬಾರ್ದಿತ್ರಿ ಹುಚ್ಚಾಟ. ಆದ್ರೂನು ಏನೋ ಒಂದು ಕಾರಣದಿಂದ ಇದೆಲ್ಲಾ ನಡ್ದ್ ಹೋಗೈತ್ರಿ. ನಿಮ್ಮನ್ ಮದ್ವಿ ಮಾಡ್ಕೋಬೇಕ್ ಅನ್ನೋದ್ ನಂದ್ ಏನೋ ಮನಸ್ಸು ಇಲ್ಲ ಆಗೇತ್ರಿ. ಯಾವ್ದೋ ಒಂದ್ ಕಾರಣದಿಂದ ನಾ ರಾಮನ್ ಮದ್ವಿ ಮಾಡ್ಕೋಬೇಕ್ ಅನ್ಕೊಂಡಿದ್ರಿ. ಯಾವ್ದೋ ಒಂದ್ ಕಾರಣದಿಂದ ನಾ ನಿಮ್ಮನ್ ಮದ್ವಿ ಮಾಡ್ಕೊಂಡ್ರಿ. ಮತ್ತ ಆ ಸಮಯದಾಗ ರಾಮು ಈ ಮನ್ಯಾಗ ಕಂಡಾಗ ನನ್ ಮತ್ ನನ್ ಹಳಿ ಪ್ರೀತಿ ಪಡ್ಕೋಬೇಕು ಅನ್ನೋ ಹುಚ್ಚಾಟದಿಂದ ಇಷ್ಟೆಲ್ಲಾ ಬ್ಯಾಡಂತ್ರ ಆತ್ರಿ. ನಂದ್ ದೊಡ್ಡ ತಪ್ಪಾಗೈತ್ರಿ, ನಂಗ್ ಕ್ಷಮಿಸ್ರಿ.
ನೋಡು ಬೊಮ್ಮೆ, ನೀನ್ ಪಶ್ಚಾತ್ತಾಪ ಪಟ್ಟ ಶಿಕ್ಷೆ ಆಗೋದು ದೊಡ್ಡದಲ್ಲ. ಇನ್ಮೇಲೆ ಹಳೆದೆಲ್ಲ ಮಾಡ್ಕೊಂಡು ಹೊಸ ಜೀವನ ಚಾಲೂ ಮಾಡ್ಕೊಂಡು ನೋಡು ಬೊಮ್ಮೆ, ಈಗ ನಾವು ಪತಿ ಪತ್ನಿ ಅಂತ ಇರೋದು ಬೇಡ, ಎಲ್ಲರಿಗೂ ಸ್ನೇಹಿತರಂತೆ ಇರೋಣಂತ.
ನನಗ ಈ ಮನ್ಯಾಗ ಇರುವ ಯಾವ ಯೋಗ್ಯತೆನೂ ಇಲ್ರಿ. ನಿಮ್ಮ ಅಂತ ಅಣ್ಣ ತಮ್ಮನ್ ದೂರ ಮಾಡಿದ ಪಾಪಿರಿ ನಾ. ಹಿಂಗಾಗಿ ನನಗೆ ಈ ಮನ್ಯಾಗ ಇರಾಕ ಯಾವ ಯೋಗ್ಯತೆನೂ ಇಲ್ರಿ. ನಾ ಹೋಗ್ತೇನ್ರಿ ಮನಿ ಬಿಟ್ಟು.
ಮನೆ ಬಿಟ್ಟಲ್ಲಕ್ಕೆ ಏನೋ ಒಂದ್ ಕೆಟ್ಟ ವಿಧಿ ಇತ್ತು, ಎಲ್ಲ ಈಗ ಗೋಳಾಯ್ತು. ಇಲ್ಲೇ ಇರಾತಿ ಎಲ್ಲ ಸ್ನೇಹಿತರೆ ಅಂತ ಹೇಳಿದ್ ನಿನಗ, ಎಲ್ಲಿವರೆಗೆ ಹೋಗ್ಬೇಡ, ನಮ್ ಜೊತೆನೇ ಇರ್ಬೇಕು ನೀನು.
ಶರಣು, ರಾಮುಂದು ಪರಿಸ್ಥಿತಿ ನನಗ ನೋಡ್ಲಕ್ ಆಗವಲ್ತು. ಏನ ನೀವಿಬ್ರು ಗಂಡ ಹೆಂಡತಿ ಒಂದಾದ್ರ ರಾಮನ ಒಂಟ್ ಮಾಡ್ತೀರಿ. ರಾಮುಂದ ಏನೈತ್ಲ, ಮೊನ್ನೆ ನಿನಗ್ ಹೇಳಿನಿ ಹಂಗು ಒಂದ್ ಹುಡುಗಿ ಐತಿ ನಮ್ಮ ಸಂಬಂಧಿಕರೊಳಗ ಅಂತೇಳಿ. ಆ ಹುಡುಗಿನ ಕರೆಸ್ಕಿಸಿಂದ ರಾಮನ್ ಮದ್ವಿ ಮಾಡ್ತೀನಿ ನಾ. ಹೆಚ್ಚಿಗೆ ನೀವು ಗಂಡ ಹೆಂಡತಿ ಏನು ಚಿಂತೆ ಮಾಡೋದು ಬೇಕಾಗಿಲ್ಲ. ನಿಮ್ ಸಂಸಾರದಾಗ ನೀವು ಒಂದಾಗ್ರಿ, ರಾಮನ್ ಸಂಸಾರದಾಗ ರಾಮನ್ ಒಂದ್ ಮಾಡ್ತಾನೆ. ಏನ?
ಆಯ್ತಾ ಪರ್ಸ, ಅಷ್ಟೇ ಮಾಡು.
ಹಲೋ ಹಲೋ ಮೇಘನಾ, ಆ ರಾಮು ಅವ್ರ ಮನಿ ನೋಡಿಲ್ಲ ನೀ? ಸ್ವಲ್ಪ ಬಂದ್ಬಿಡಲ್ಲಿ. ಹಾ ಆಯ್ತು ಬಂದ್.
ಅಣ್ಣ, ಫೋನ್ ಹಚ್ಚಿ ರಾಮು ಅವ್ರ ಮನೆಗೆ ಬಾ ಅಂತ ಹೇಳಿದಲ್ಲ.
ಹೌದವಿ, ನನ್ ಸ್ವಲ್ಪ ಕೆಲ್ಸ ಇತ್ತ, ಅದಕ್ಕೆ ಹಚ್ಚಿನಿ. ಬಂದಿದ್ ಬಾ ಚಲೋ ಆತ.
ಏನಣ್ಣ?
ಅಂದ್ರ ನಿನ್ನ ಅಣ್ಣನ ಸ್ಥಾನದಾಗಿದ್ದ ನಾ ಒಂದ್ ದೊಡ್ಡ ಕೆಲ್ಸಕ್ಕ ಕೈ ಹಾಕಿನಿ, ಒಂದ್ ವಿಚಾರ ಮಾಡೀನಿ.
ಹ್ಮ್.
ಆ ವಿಚಾರ ಏನಪ್ಪಾ ಅಂದ್ರ ರಾಮುಂದ ನಿಂದ ಮದ್ವಿ ಮಾಡ್ಬೇಕಂತ ಹೇಳಿ ವಿಚಾರ ಮಾಡೀನಿ.
ಹ್ಮ್.
ಯಾಕವ್ವ ರಾಮನ್ ಮ್ಯಾಲ ಮನಸ್ಸಿಲ್ಲ ನಿಂಗ?
ಹಂಗೇನಿಲ್ಲ ಇಲ್ಲಣ್ಣ, ನೀವ್ ಹೆಂಗ್ ಹೇಳ್ತೀರ ಹಂಗಣ್ಣ.
ಹಿಂಗಾದ್ರ ರಾಮನ್ ಮದ್ವೆ ಆಗೋದ್ರಿಂದ ಒಪ್ಪಿಗೆ ಐತಿ?
ಹ್ಮ್.
ಆಯ್ತು. ಹುಡುಗಿ ನಾಚಿ ಹೊರಗ್ ಓಡಿ ಹೋಗೈತಿ ಅಂದ್ರ ಮದ್ವಿಗೆ ಎಸ್ ಅಂದಂಗ. ಒಂದ್ ಸ್ವಲ್ಪ ಹುಡುಗಿ ಕೂಡ ಹೊರಗ್ ಹೋಗಿ ಮಾತಾಡ್ತಾನ.
ಮಾತಾಡೋಣ.
ಯಾಕ ಯಾಕವ್ವ ಹಿಂಗ ಹೊರಗ್ ಓಡಿ ಬಂದಿತ್ತಿ? ರಾಮನ ಮದ್ವೆ ಆಗಾಕ ಮನಸ್ಸು ಒಪ್ಪಿಗಿಲ್ಲನ?
ಹಂಗೇನ್ ಇಲ್ಲಣ್ಣ, ಮದ್ವೆ ಆಗ್ತೀನಿ ರಾಮು ಅವ್ರನ್ನ.
ಪೂರಾ ಮನಸ್ಸು ಒಪ್ಪಿಗೆಯಿಂದ ಮದ್ವೆ ಆಗ್ತಿಲ್ ಮತ್ತ?
ಹ್ಮ್.
ನಾ ನಿನ್ನ ಅಣ್ಣ ಕಿಸಿಂದ ನೀ ನನ್ನ ಮಾತು ಒಪ್ತಿ ಅಂತ ಹೇಳಿ ನಾ ಬಾರಮ್ಮ. ನೋಡು, ಮೇಘನಾ ಚಲೋ ಹುಡುಗಿ, ನಮ್ಮ ಸಂಬಂಧಿಕರ ಹುಡುಗ. ಅವ್ರ ಅಣ್ಣನ ಸ್ಥಾನದಾಗ ನಿಂತ ನಾ ನಿನ್ ಮದ್ವಿಗೆ ಇದು ಒಪ್ಪಸ್ಲಾಕತ್ತೇನ. ಈಗ ಒಪ್ಪೈತಿ ನೋಡಿ, ಕರ್ಕೊಂಡು ಚಲೋ ತಂಗಿ ಬಾಳೆ ಮಾಡು. ಮೇಘನಾ, ನಮ್ ದೋಸ್ತ ರಾಮು ಬಾಳ್ ಚಲೋ ಮನುಷ್ಯ, ಅವನು ಕೂಡ ಚಲೋ ತಂಗಿ ಜೀವನ ಮಾಡುವ.
ಹ್ಮ್.
ಆಯ್ತು ಮ್ಯಾಗ ನಾನು ಹಳಿದಿನೆಲ್ಲ ಮರಿತ ನಿನ್ ಜೊತೆ ಚಂದಾಗಿ ಜೀವನ ಮಾಡೋನು, ಚಂದ ಹೊಂದ್ಕೊಂಡು ಹೋಗೋಣ. ಹಾಂ
ಸರಿ.
ಈಗ ಅಣ್ಣಾಗ ವೈನಿಗೆ ಭೇಟಿ ಆಗೋಣ.
ಹ್ಮ್. ಸರಿ.
ಹೋಗ್ರಿ.